ಜಾಗ ಎಲ್ಲ ಆಕ್ರಮಣ ಮಾಡ್ಕೊಂಡಿದ್ದಾರೆ, ಅದನ್ನ ತೆಗ್ಸಕ್ ಆಗ್ತಿಲ್ಲ. ಈಗ ನಾವು ಬಡವರು ಇಷ್ಟೇ ಇಷ್ಟು ಜಾಗ ಮಾಡ್ಕೊಂಡಿರೋದಕ್ಕೆ ಬಂದು ಬಂದು ಹಿಂಸೆ ಕೊಡೋದೇನು ಸರ್? ಈಗ ಸಂಘದಲ್ಲೆಲ್ಲ ಸಾಲ ಮಾಡ್ಕೊಂಡು ಏನೋ ಇಲ್ಲಿ ಬಂಡವಾಳ ಹಾಕಿದ್ದೀವಿ, ಸಂಘ ಕಟ್ಟದ ಇಲ್ಲ ಬಾಡಿಗೆ ಮನೆಗೆ ಹೋಗಿ ಕೂತು ಬಾಡಿಗೆ ಕಟ್ಟದ, ಏನ್ ಮಾಡೋದು? ಒಬ್ಬ ಗಂಡಸು ದುಡಿಯೋದಷ್ಟೇ ಮನೇಲಿ, ನಾವೆಲ್ಲ ಮನೇಲೇ ಇರೋದು, ಮಕ್ಳು ಸ್ಕೂಲಿಗೆ ಕಳ್ಸ್ಕೊಂಡು ಬಾಡಿಗೆ ಕಟ್ಟದ, ನಾವು ಏನ್ ಕೆಲಸ ಮಾಡೋದ್ ಬೇಕಲ್ಲ, ಕೆಲ್ಸನೇ ಏನಿಲ್ಲ ನಮ್ಗೆ. ಪಿ ಡಿ ಒ ಮತ್ತೆ ರೆವಿನ್ಯೂ ಆಫೀಸ್ ಕಡೆಯಿಂದ ನಮ್ಗೇನು ಇದಾಗಿದೆ ಅದಕ್ಕೆಲ್ಲ ನ್ಯಾಯ ಒದಗಿಸ್ಕೊಡ್ಬೇಕು, ಆದಷ್ಟು ಬೇಗ ಇದು ಜಾಗ ಉಳಿಸ್ಕೊಡ್ಬೇಕು ಸರ್ ನಮಗೆ. ಈ ಬಾಡಿಗೆ ಕಟ್ಟೋದು ಎಲ್ಲಿಂದ ಕಟ್ಟೋದು ಸರ್? ಒಬ್ರು ದುಡಿಯೋದಷ್ಟೇ.
ನಮಗೆ ಬಾಡಿಗೆ ಕಟ್ಟಕ್ಕೆ
ಈ ಸಂಘದಲ್ಲೆಲ್ಲ ಇದೀವಿ, ಸಂಘ ಕಟ್ಟದ, ನಾವು ಬಾಡಿಗೆ ಕಟ್ಟದ, ಏನ್ ಜೀವನ ಮಾಡೋದು?
ನಾವು ಒಂದೊಂದು ಕುಟುಂಬದಲ್ಲಿ ನಾಲ್ಕೈದು ಜನಗಳಿದ್ದೇವೆ. ನಮಗೆ ಮನೆ ಇಲ್ಲ, ನಾವು ಒಂಥರ ನಿರಾಶ್ರಿತರ ಥರ ಬದುಕ್ತಿದ್ದೀವಿ. ನಮಗೆ ಯಾವುದೇ ಒಂದು ಹತ್ತು ಗುಂಟೆ ಒಂದು ಒಂದು ಗುಂಟೆದು ನಮಗೆ ಒಂದು ಪಾಣಿ ಇಲ್ಲ. ನಾವಿಲ್ಲಿ ಸರ್ಕಾರಿ ಜಾಗದಲ್ಲಿ ಇಲ್ಲೊಂದು ಎರಡು ತಿಂಗಳು ಎರಡು ಎರಡೂವರೆ ತಿಂಗಳಿಂದ ಗುಡಿಸ್ಲು ಹಾಕೊಂಡು ಇಲ್ಲಿ ಬದುಕ್ತಿದ್ವಿ. ಏಕಾಏಕಿ ಮೊನ್ನೆಯಿಂದ ನಮ್ಮ ಡಿ ಟಿ ಅವರು ಪೊಲೀಸು ಫೋರ್ಸು ಸಮೇತ ಎಲ್ಲ ಬಂದು ವಿ ಎ ಎಲ್ಲ ಬಂದ್ಬಿಟ್ಟು ಎಷ್ಟೂರಿಂದ ಪೊಲೀಸವರೆಲ್ಲ ಕರ್ಕೊಂಡು ಬಂದು ಏಕಾಏಕಿ ಒಂದು ನೋಟಿಸು ಇಲ್ಲ, ಒಂದು ಏನೂ ಇಲ್ಲ. ನಾವು ಹೊರಗಡೆ ಹೋದ ತಕ್ಷಣ ಬಂದು ಇಲ್ಲಿ ರಿಮೂವ್ ಮಾಡಿ ಎಲ್ಲ ತೆಗೆದಾಕ್ಬಿಟ್ಟು ಎಲ್ಲ ಹಾನಿ ಮಾಡಾಕಿದ್ದಾರೆ. ಇಲ್ಲಿ ನೋಡಿ, ಎಲ್ಲ ಕಂಬಗಳೆಲ್ಲ ಮುರಿದಾಕಿದ್ದಾರೆ. ನಾವು ಕೂಲಿ ಕೆಲಸ ಮಾಡಿ ತಂದು ಹಾಕಿ ಹಾಕ್ಕೊಂಡಿದ್ದು. ಒಂದು ತೆಗಿಯೋಕೆ ಕೇಳಿದ್ರು ನಾವು ತೆಗಿತಿದ್ವಿ, ಇಲ್ಲ ಅಂದರೆ ನಮಗೊಂದು ನೋಟಿಸಾರು ಇಶ್ಯೂ ಮಾಡ್ಬೋದಾಯಿತು. ನಾವೇನು ಫಾರೆಸ್ಟ್ ಲ್ಯಾಂಡಲ್ಲ, ಇನ್ನೊಂದಲ್ಲ, ಊರ ಮಧ್ಯೆ ಗೋಮಾಳದಲ್ಲಿ ನಾವು ಹಾಕೊಂಡಿರೋದು. ಅದು ಅಲ್ಲದೆ ನಾವು ಎರಡು ಸಾವಿರದ ಹದಿನೇಳರಲ್ಲೇ ಸರ್ಕಾರಕ್ಕೆ ಆಶ್ರಯ ನಿವೇಶನಕ್ಕೆ ಅಂತೇಳಿ ಅಪ್ರೂವಲ್ ಕಳಿಸಿದ್ವಿ. ಹದಿನೇಳರಿಂದ ಇಪ್ಪತ್ತೈದು ಆಯ್ತಾ ಬಂತು, ಇಪ್ಪತ್ತೈದು ಆಯಿತು, ಒಂಬತ್ತು ವರ್ಷ ಆಯಿತು. ಒಂಬತ್ತು ವರ್ಷದಿಂದ ಆ ಫೈಲೊಂದು ಅವ್ರು ಮೂವ್ ಮಾಡೋಕ್ಕಾಗಿಲ್ಲ. ಅದ್ರ ಬಗ್ಗೆ ಯಾರು ಹೇಳೋರಿಲ್ಲ, ಕೇಳೋರು ಇಲ್ಲ. ನಮಗೊಂದು ನಿವೇಶನ ಕೊಡಿ ಅಂತೇಳಿ ನಾವು ಎಷ್ಟೋ ಸರಿ ಕೇಳ್ಕೊಂಡಿದ್ವಿ. ಒಂಬತ್ತು ವರ್ಷದಿಂದ ಅವರು ಒಂದು ನಿವೇಶನಕ್ಕೆ ಇದು ಮಾಡೋಕ್ಕಾಗಿಲ್ಲ. ಇವಾಗ ನಾವು ಅದೇ ಜಾಗಕ್ಕೆ ಇದೇ ಆಶ್ರಯ ನಿವೇಶನ ಕಳೆದಿರೋ ಜಾಗ ಒಂದು ಎಕರೆ ಹತ್ತು ಗುಂಟೆ.
ಹ್ಞೂ
ಈ ಜಾಗಕ್ಕೆ ನಾವು ಒಂದು ಶೆಡ್ಗಳ ಹಾಕೊಂಡು ವಾಸ ಮಾಡ್ತಿದ್ದೀವಿ. ಹಾಂ, ಸರ್ವೆ ನಂಬರ್ ನಲವತ್ನಾಲ್ಕು.
ಸರ್ವೆ ನಂಬರ್ ಎಷ್ಟದು?
ಇದು ಈ ಸರ್ಕಾರಿ ಗೋಮಾಳ ಅಂತ ಬರ್ತಾ ಇದೆ.
ಏನಂತ ಬರ್ತಿದೆ ಅದು?
ಹಾಂ, ಇದನ್ನು ಅಪ್ರೂವಲ್ ಕಳಿಸಿದ್ದಾರೆ. ಇದು ವಸತಿ ನಿವೇಶನಕ್ಕೆ,
ಹಾಂ.
ಆಶ್ರಯ ಆಶ್ರಯ ಯೋಜನೆಗೆ ಕಳಿಸಿದ್ದಾರೆ.
ಹ್ಞೂ.
ಅದು ಒಂಬತ್ತು ವರ್ಷದಿಂದ ವೆಯ್ಟ್ ಮಾಡ್ತಾ ಇದೀವಿ, ಇನ್ನೂ ಬಂದಿಲ್ಲ ಅದು. ನಾವು ಎಷ್ಟು ವರ್ಷ ಅಂತ ವೆಯ್ಟ್ ಮಾಡೋಣ? ನಾವು ಅದೇ ಜಾಗದಲ್ಲಿ ಒಂದು ಶೆಡ್ ಹಾಕೊಂಡಿದ್ದೀವಿ, ಆಯಿತಾ? ಇವಾಗ ಅವರು ಏನಾದ್ರು ಒಂದು ವ್ಯವಸ್ಥೆ ಮಾಡಿಕೊಡಿ, ಅದು ಇಲ್ಲ. ಏಕಾಏಕಿ ಬಂದು ಈಗ ತೆಗೆದು ಹೋಗಿದ್ದಾರೆ. ಯಾಕೆ ಕೇಳಿದ್ರೆ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಅಂತಾರೆ. ಯಾವ ಪ್ರಭಾವಿ ವ್ಯಕ್ತಿ ವ್ಯಕ್ತಿ ಯಾವ ಪಕ್ಷ ಇವೇನು ನಮಗೆ ಅರ್ಥ ಆಗ್ತಾ ಇಲ್ಲ.
ಎಲ್ಲಿ ನೋಡಿ ಮೇಲ್ಮಟ್ಟದಲ್ಲಿ ಪ್ರಸಾರ ಇದೆ, ಮೇಲ್ಮಟ್ಟದಲ್ಲಿ ಪ್ರಸಾರ ಇದೆ. ಒಬ್ಬ ಕೂಲಿ ಕಾರ್ಮಿಕರಿಗೆ ಒಂದು ಸೈಟು ಅಥವಾ ಏನಾದ್ರು ಇಲ್ಲಿ ಎಕರೆಗಟ್ಟಲೆ ಬಳಸ್ಬೋದು. ಇವಾಗ ನೋಡಿ ಇಲ್ಲಿ ನಿಮ್ಮ ಮುಂದ್ಗಡೆನೆ ಎರಡು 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 ಕುಂಟೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಒಂದು ನಲ್ವತ್ತು ಫ್ಯಾಮಿಲಿ, ಮೂವತ್ತು ಎಷ್ಟು ಇಪ್ಪತ್ತು ಫ್ಯಾಮಿಲಿ ಇದೆಯಾ?
ಹಾ, ಹದಿನೈದು ಇಪ್ಪತ್ತು ಫ್ಯಾಮಿಲಿ ಇದ್ದಾರೆ ಸರ್.
ಇಪ್ಪತ್ತು ಫ್ಯಾಮಿಲಿ ಮಾಡ್ಕೊಂಡಿದ್ದೀವಿ. ಅಷ್ಟೇ ಮಾಡ್ಕೊಂಡಿರೋದು ನಾವು. ಒಂದು ಎಕರೆ ಹತ್ತು ಕುಂಟೆನ ಒಳಗಡೆನೆ ಮಾಡ್ಕೊಂಡಿದ್ದೀವಿ.
ಈಗ ಎಷ್ಟು ಸೈಟ್ ಮಾಡಿರಿ ಇದರಲ್ಲಿ?
ಇದರಲ್ಲಿ ಇಪ್ಪತ್ತು ಸೈಟ್ ಮಾಡಿದ್ದೀವಿ.
ಹ್ಞೂ, ಎಷ್ಟೆಷ್ಟಂತೆ?
ಒಂದು ಎರಡು ಎರಡು ಕುಂಟೆ
ಎರಡೆರಡು ಕುಂಟೆ ಮಾಡಿದೀವಿ
ಎರಡು
ಮಾಡ್ಕೊಂಡಿದ್ದೀವಿ ಅಷ್ಟೇ.
ಸರ್.
ಹ್ಞೂ ಹ್ಞೂ ಹ್ಞೂ
ಗುಂಟೆಗಿಂತ ಕಮ್ಮಿನೇ ಇದೆ ಸರ್, ಜಾಸ್ತಿ ಇಲ್ಲ.
ಅದಕ್ಕಿಂತಲೂ ಕಮ್ಮಿನೇ ಇದೆ.
ಹ್ಞೂ
ಆದ್ರೆ ಒಂದು ಮಾಹಿತಿ ಕೊಡ್ಬೋದು. ಎರಡು ತಿಂಗಳಿಂದ ಇಲ್ಲೇ ವಾಸವಾಗಿದ್ದೀವಿ.
ಹ್ಞೂ
ದೂಕಿ ಅವರೇ ಬಂದು ಸರ್ ಎಲ್ಲ ತಳ್ಳಿಬಿಟ್ಟು ಎಲ್ಲಾನು ಬೀಳ್ಸ್ಬಿಟ್ಟೆ
ಅವರೇ
ಪ್ರತಿಯೊಂದು ವಿಡಿಯೋ ಎಲ್ಲ ಇದೆ ಸರ್ ನಮ್ಮ ಹತ್ರ, ಮಾಡಿರೋದೆಲ್ಲ
ಹೋಗಿದ್ದಾರೆ.
ಎಲ್ಲ ವಿಡಿಯೋ
ಪ್ರತಿಯೊಂದು ಅವರವರೇ ತಳ್ಳಿ.
ಪ್ರತಿಯೊಂದು ಇದೆ.
ಮಾಡ್ಕೊಂಡಿದ್ದೀವಿ. ಹೀಗೆ ಒಂದೊಂದು ಕುಟುಂಬದಲ್ಲಿ ನಾಲ್ಕೈದು ಜನ ವಾಸವಾಗಿದ್ದೀವಿ. ನಮಗೇನಿಲ್ಲ, ನಮಗೆ ಒಂದೊಂದು ಮನೆಗಳು ಬೇಕು, ನಮಗೊಂದು ನಿವೇಶನ ಬೇಕು ಮನೆ ಕಟ್ಟಕ್ಕೆ.
ನಾವು ಮನೆ ಮನೆ ಬೇಕು ನಮ್ಗೆ ಇರಕ್ಕೆ,
ಇದನ್ನು ತುರ್ತಾಗಿ ಮಾಡ್ಕೊಡ್ಬೇಕು. ಯಾರು ಮಾಡಿಕೊಟ್ರು ನಮಗೆ ತೊಂದರೆ ಇಲ್ಲ. ನಾವು ಈ ಮೂಲಕ ಎಮ್ ಎಲ್ ಎ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಮನವಿ ಮಾಡ್ತೀವಿ.
ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅವ್ರ ಗಮನಕ್ಕೆ ಹೋಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಗಮನ ಹರಿಸಿ ಈ ಜಾಗನ ನಮಗೆ ಮಾಡಿಕೊಡಿ. ಈ ಮೂಲಕ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಇಲ್ಲಿ ನಿರಾಶ್ರಿತರು ತುಂಬಾ ಜನ ಇದ್ದಾರೆ. ಅವ್ರ ಶೆಡ್ಡು ಪ್ರತಿಯೊಂದು ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ಸಾಲ ಮಾಡಿ ಮಾಡ್ಕೊಂಡಿದ್ದಾರೆ ಸರ್, ಸಂಘದಲ್ಲಿ ಸಾಲ ಮಾಡಿ. ದಯವಿಟ್ಟು ನೀವು ಒಂದು ಗಮನಕ್ಕೆ ತಗೊಂಡು ಎಲ್ಲರಿಗೂ ಒಂದು ನಿಮ್ಮ ಕಡೆಯಿಂದ ಮಾಡಿಕೊಡಿ ಸರ್ ಅಂತ ಕೇಳ್ಕೊತೀವಿ ಸರ್, ಅಷ್ಟೇ ಸರ್.
ಬಂದು ಇಲ್ಲಿ ಮೂರು ಸರಿ ಬಂದು ಕೀಳಕ್ಕೆ ಬಂದು ತಹಸೀಲ್ದಾರರು ಬಂದಿದ್ದರು, ಆಮೇಲೆ ಪಿ ಡಿ ಒ ಬಂದಿತ್ತು.
ಹ್ಞೂ ಹ್ಞೂ
ಅವರೆಲ್ಲ ಬಂದು ನೋಡಿ ಇದು ಮಾಡಿ ಇದನ್ನು ಕೀಳಲೇಬೇಕು ಅಂತೇಳಿ ಹಠ ಹತ್ತಿ ಕೂಡು ಕೂತರು.
ಹ್ಞೂ
ನಾವು ಕೀಳೋದು ಇದನ್ನು ನನ್ನ ನನ್ನ ಮಗ ನನಗೆ ಐದು ಜನ ಮಕ್ಕಳು ಸರ್.
ಹ್ಞೂ
ಅವರಿಗೆ ಏನು ದಾರಿ ಇಲ್ಲ ಸರ್. ಅವ್ರಿಗೆ ಏನಾದ್ರು ಒಂದು ದಾರಿ ಮಾಡ್ಕೊಡ್ಬೇಕಂತ ಕೈ ಮುಗಿದು ಬೇಡ್ಕೊಳ್ತೀನಿ.
ಬೇರೆ
ಎಲ್ಲ ಬಂದು ಕಿತ್ತು ಕಿತ್ತು ಎಲ್ಲ ಪುಡಿ ಪುಡಿ ಮಾಡಿ ಹಾಗೆ ಹಾಕಿದ್ರು ಸರ್. ಒಂದು ಚೂರು ನಮ್ಮ ಕೈ ಸಿಕ್ದಂಗೆ ಮಾಡೋದ್ರು.
ಬೇರೆ ಜಮೀನೇನಿಲ್ಲ ನಮಗೆ?
ಬೇರೆ ಜಮೀನು ಏನಿಲ್ಲ ಸರ್.
ಹ್ಞೂ, ನಿಮ್ಮ ಹೆಸರು?
ನನ್ನ ಹೆಸರು ರುಕ್ಮೇಗೌಡ.
ಜಮೀನಿದ್ರೆ ಅವ್ರು ನಮ್ಗೆ ಕೊಡಬೇಕು. ನಮಗೆ ತುರ್ತಾಗಿ ಮನೆ, ನಮಗೆ ನಿವೇಶನ ಬೇಕು. ನಮಗೆ ಮನೆ ಇಲ್ಲ, ಯಾರಿಗೂ ಮನೆ ಇಲ್ಲ. ನಮಗೆ ಈ ಇಮಿಡಿಯೇಟ್ ಆಗಿ ನಾವು ಇಲ್ಲೇ ಶೆಡ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಇಲ್ಲಾಂದ್ರೆ ನಮಗೆ ಬೇರೆ ನಿವೇಶನ ತೋರಿಸ್ಬೇಕು ಅವರು. ನಾವು ಶೆಡ್ಡ ಮಾ ಅವರೇ ಮಾಡ್ಕೊಳ್ತಾರ, ನಾವು ಮಾಡ್ಕೋತೀವಿ, ಏನೋ ಮಾಡ್ತೀವಿ. ಸಂಘದಲ್ಲಿ ಈಗಾಗಲೇ ಎಲ್ಲರೂ ಸಾಲ ತೆಗ್ದು ಇಲ್ಲಿ ಹಾಕ್ಬಿಟ್ಟು ಈ ಥರ ಎಲ್ಲ ಇದ ಮಾಡಿ ಹೋದ್ರಲ್ಲ ಹೊಡೆದಾಕಿ, ಆ ಸಾಲ ತೀರ್ಸೋಕೆ ಎರಡು ವರ್ಷ ಬೇಕು ಸರ್. ಅದರಲ್ಲಿ ಇವತ್ತಿನ ಮೈಕ್ರೋ ಫೈನಾನ್ಸ್ ಪರಿಸ್ಥಿತಿ ನಿಮಗೆಲ್ಲರಿಗೂ ಗೊತ್ತು. ಅದ್ರಲ್ಲಿ ಸಾಲ ತಗೊಬಂದು ಇಲ್ಲಿ ಹಾಕಿ ನಮ್ಮ ಜೀವನ ಹಿಂಗೆ ನರಕ ಮಾಡಾಕ್ಬಿಟ್ರಲ್ಲ ಸರ್.
ವಿಷ ಕುಡಿಯೋಕ್ಕೂ ದುಡ್ಡಿಲ್ಲ, ಆ ಪರಿಸ್ಥಿತಿಯಲ್ಲಿ ಇದೀವಿ ಈಗ.
ವಿಷ ಕುಡಿಬೇಕು ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ ನಮಗೆ. ಈಗ ನಮಗೇನಿಲ್ಲ, ನಮಗೆ ತುರ್ತಾಗಿ ಅವ್ರ ನಿವೇಶನ ಇದನ್ನೇ ಮಾಡ್ಕೊಡ್ಬೇಕು, ಇಲ್ಲ ನಮಗೆ ಬೇರೆ ನಿವೇಶನ ತೋರಿಸ್ಬೇಕು. ನಾವು ಒಂಬತ್ತು ವರ್ಷದಿಂದ ಈ ಆಶ್ರಯ ನಿವೇಶನಕ್ಕಾಗಿ ಕಾದು ಕಾದು ಸಾಕಾಗಿದೆ. ಇನ್ನು ನಾವು ಈಗ ಸಂಬಂಧ ಈಗ ಬಂದಿದಾರಲ್ಲ ಏನೇನು ಅಧಿಕಾರಿಗಳು, ರೆವಿನ್ಯೂಗೆ ಸಂಬಂಧಪಟ್ಟವರಾಗಲಿ, ಪಂಚಾಯತ್ ಇಲಾಖೆ ಸಂಬಂಧಪಟ್ಟವರಾಗಲಿ, ಪಿ ಡಿ ಒ ಆಗಲಿ, ಯಾರು ಬಂದು ನಮಗೆ ಬೇರೆ ನಿವೇಶನ ತೋರಿಸ್ಬೇಕು. ಇಲ್ಲ ಅಂದರೆ ಈ ನಿವೇಶನ ಮತ್ತೆ ನಾವು ಗುಡ್ಲಾಕೋ ವ್ಯವಸ್ಥೆ ಮಾಡ್ತೀವಿ. ನಮಗೆ ಈ ಜಾಗ ಬೇಕು, ಇಲ್ಲ ಅಂದರೆ ನಮಗೆ ಬೇರೆ ನಿವೇಶನನ ತೋರಿಸ್ಲೇಬೇಕು ಅವರು. ಇಲ್ಲ ಅಂದರೆ ನಾವು ಎ ಸಿ ಡಿ ಸಿವರೆಗೂ ಹೋಗಿ ಮಕ್ಕಳು ಮರಿನ ಕರ್ಕೊಂಡೋಗಿ ಅವರ ಆಫೀಸ್ ಮುಂದ್ಗಡೆ ಉಗ್ರ ಪ್ರತಿಭಟನೆ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ.
ಪ್ರತಿಭಟನೆ ಮಾಡ್ತೀವಿ.
ಎಲ್ಲ ರೆಡಿ ಆಗಿ ನಮಗೆ ಬೇಗ ಆದಷ್ಟು ಬೇಗ ನಮಗೆ ನಿವೇಶನ ಕೊಡಬೇಕು, ಇಲ್ಲ ಅಂದರೆ ಬೇರೆ ನಿವೇಶನ ತೋರಿಸ್ಬೇಕು ಅವರು.
ಇದನ್ನ ಏನು ಅಂತ ಪರಿಶೀಲನೆ ಮಾಡಿ ನಮಗೆ ದಯವಿಟ್ಟು ರೋಡಲ್ಲಿ ಇರೋರ್ನ ಒಂದು ಒಂದು ಗುಡಿಸಲು ಹಾಕನಕ್ಕಾರ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಯಾರು?
ಇದ್ದಾರೆ.
ಶಾಸಕ ಮಾನ್ಯ ಶಾಸಕರು ಇದು ಇದ್ರ ಬಗ್ಗೆ ಇದು ಸದನದಲ್ಲಿ ಇರೋ ಇರೋದ್ರಿಂದ ದಯವಿಟ್ಟು ಬಂದ ತಕ್ಷಣ ಇದ್ರ ಇದ್ರ ಬಗ್ಗೆ ಒಂದು ಇದನ್ನ ನೋಡ್ ನೋಡ್ಬೇಕು ಅಂತ ಕೇಳ್ಕೊಳ್ತೀವಿ. ಇದನ್ನ ನೋಡಿ ನಮಗೆ ಸಮಸ್ಯೆ ಪರಿಹರಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಿಂದು ಯಾವ್ದಪ್ಪ ಮನೆ?
ಮಕ್ಕಳು ಎಷ್ಟು ಜನ ನಿಮಗೆ? ಇವ್ರು ಯಾರು?
ಇವರು ನಮ್ಮ ಭಾವನ ಮಕ್ಕಳು, ಅವಳು ನನ್ನ ಮಗಳು. ಇನ್ನು ದೊಡ್ಡವಳಿಗೆ ವೀಸಿಂಗ್ ಇದೆ ಅಂತ ನಮ್ಮ ತಾಯಿ.
ನಮ್ಮ ಮನೆ ಪಕ್ಕ ಕ್ಲೀನ್ ಮಾಡ್ಕೊಂಡು ನಂಗೆ ಇಟ್ಕೊಂಡಿದ್ರೆ ಹಾವು ಬರಲ್ಲ.
ಇರೋದಕ್ಕೆ ಸಾಕು ಅಂತ ಈಗ ಇದನ್ನ ತಂದು ಹಾಕಿದ್ವಿ. ಯಾರೋ ಸ್ಟೇ ಅಂತ ತಂದ್ರು, ಗೋಡೆ ಕಟ್ಕೊಳ್ಳೋಣ ಅಂತ ತಂದ್ಮೇಲೆ.
ನೀವೆಲ್ಲ ಹರಿದ್ರೆ ಹೆಂಗಿರೋದು?
ಇರ್ತಾರೆ ಬಿಡಿ ಸಾ, ನೀವು ಇಷ್ಟು ಮಾಡಿದ್ರೆ ಇದೊಂದು ಮಾಡಿಸಲ್ವಾ?
ಸೋಲಾರು.
ಇಬ್ರು ಬಾ.
ಬ್ರೋನಿ.
ನಿಮ್ಮ ಮನೆಯಲ್ಲಿ
ಯಾವ್ದೋ ಮನೆ ನಿಮ್ದು?
ಇಲ್ಲ.
ಹೇಳು.
ಇದೇ.
ಎಲ್ಲಿ ಬೀಳ್ತಾಳಲ್ಲಿ ಎಲ್ಲಿ ಹೇಳು ನಿಮ್ಮ ಮನೆ?
ಅಜ್ಜನ ಮನೆ.
ಎಲ್ಲಿ ಹೇಳು? ಅದೇ ಸ್ಕೂಲಿಂದ ಐತಲ್ಲ, ಅದೇ ತಾನೇ?
ಅಜ್ಜಂದು.
ಹಾ, ಕೇಳು.
ಅದ್ ನೋಡಿ, ಅಷ್ಟ್ ಅದು ಅಜ್ಜನ ಮನೆ, ಇದು ಅಪ್ಪನ ಮನೆ. ಹಾ, ಅದನ್ನೇ ಅಷ್ಟು ಸಲ ಇನ್ಫಾರ್ಮ್ ಮಾಡಿ ಪ್ರಾಣ ಹೋದ್ಮೇಲೆ ಆ ಸ್ಕೂಲ್ ತೆಗಿತಾರಷ್ಟೇ. ಹಂಗೆ
ಪಾಪ ಅರ್ಧ ಹಾಕ್ಬಿಡಿ ಬಿಡಿ ಅವ್ರು.
ನಮ್ ತಂದೆ ತಾಯಿ ರಾತ್ರಿ ಡೈಲಿ ಹೆದ್ರೆ ಮಲಗ್ತಿದ್ದಾರೆ, ಆ ಗೌರ್ಮೆಂಟ್ ಸ್ಕೂಲ್ ತೆಗಿರಿ ತೆಗಿರಿ. ಮೊನ್ನೆ ಸಹಿತ ಬಿ ಒ ಆಫೀಸಿಗೆ ಹೋದ್ವಿ, ಅದನ್ನು ತೆಗಿಲಿಲ್ಲ. ಇನ್ ಯಾವ ತರ ಸರ್ಕಾರನ ನೆಚ್ಚೋದ್ ನಾವು?
ಹಲೋ.
ಅಲ್ಲೇ ಇದಾರಲ್ಲ, ಅಲ್ಲೇ ಡಿಸ್ಕಸ್.
ಇಲ್ಲ, ಏನಿಲ್ಲ. ಹಬ್ಬದ ಮೇಲೆ ಯಾಕೋ.